Hi friends, welcome to my channel. ಇವತ್ತು ಸೊಪ್ಪಿನ ಪಲ್ಯ ಮತ್ತು uppsaaru ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಸೊಪ್ಪಿನ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊಪ್ಪುಗಳಂತೂ ಹಳ್ಳಿ ಕಡೆ ಅಂತೂ ಡೈಲಿ ಮಾಡ್ತಾನೆ ಇರ್ತೀವಿ. ಆದರೆ ಸಿಟಿಲಿ ಸ್ವಲ್ಪ ಯಾವಾಗ ಯಾವಾಗೋ ತಂದಿರ್ತಾರೆ, ಯಾವಾಗ ಯಾವಾಗಲೂ ನೀರು ಹಾಕಿ ಹಾಕಿ ನೆನೆಸಿಕ್ಕಿರ್ತಾರೆ. ಹಳ್ಳಿ ಕಡೆ ಸರಿ ಫ್ರೆಶ್ಶಾಗಿ ಕಿತ್ಕೊಂಡ್ಬಂದು ಮಾಡೋದೇ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಸಿಟಿಲಿ ಇನ್ನೇನು ಮಾಡೋದು, ಸಿಕ್ಕಿರೋದನ್ನೇ ತೊಗೊಂಡು ಮಾಡ್ಕೋಬೇಕು. ಇದು uppsaaru. ಇದರಲ್ಲಿ ಬ ಉಪ್ಸು uppsaaru ಅಂದರೆ ಬಸ್ದು uppsaaru ಮಾಡ್ತಾ ಇರೋದು. ನಾವು uppsaaru khara ರುಬ್ಬಿಟ್ಕೊಂಡ್ಬಿಟ್ರೆ ಯಾವಾಗಲಾದ್ರೂ ಈ ಥರ ಮಾಡ್ಕೋಬೋದು. ಬೇಳೆ uppsaaru, ಸೊಪ್ಪು uppsaaru, ಅವರೆಕಾಳು uppsaaru ಆ ಥರ. ಇದಕ್ಕೆ ನಾನು ಹುರುಳಿಕಾಳು ಮತ್ತು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರುಳಿಕಾಳು ಜಾಸ್ತಿ ಹಾಕಿದ್ದೀನಿ, ತೊಗರಿಬೇಳೆ ಸ್ವಲ್ಪ ಹಾಕಿದ್ದೀನಿ. ಇದಕ್ಕೆ ಸೊಪ್ಪೆಲ್ಲನೂ ತೊಳೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಪಲ್ಯ ಅಲ್ವಾ, ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡಿದಾಗ ಬಾಯಿಗೆ ಕಡ್ಡಿ ಕಡ್ಡಿ ಥರ ಸಿಗಬಾರ್ದು ಅಂತ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟಿದ್ದೀನಿ. ಈ ಥರ ತೊಳೆದ್ಬಿಟ್ಟು ನೀಟಾಗಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಸೊಪ್ಪು ಬೇಗನೆ ಬೆಂದೋಗುತ್ತೆ. ಒಂದೆರಡು ವಿಸಿಲ್ ಕೂಗಿದ್ರೆ ಸಾಕು. ಅದು ಹುರುಳಿ ಕಾಳು ಇರೋದ್ರಿಂದ ಒಂದೆರಡು ಮೂರು ಕೂಗಿಸ್ಕೋಬೇಕು. ಕೆಲವರು ಕಾಳು ಬೇಯಿಸ್ಕೊಂಡು ಸೊಪ್ಪು ಹಾಕ್ತಾರೆ, ನಾವು ಎಲ್ಲ ಒಟ್ಟಿಗೆನೇ ಇಟ್ಬಿಟ್ಟು ಕೂಗಿಸ್ಕೋತೀವಿ. ಈ ಥರನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಸೊಪ್ಪು ಕಾಳು ರಸ ಬಿಟ್ಟು ಚೆನ್ನಾಗಿರುತ್ತೆ uppsaaru. ಅದಕ್ಕೋಸ್ಕರ ಈ ಥರ ಮಾಡೋದು ನಾವು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಒಂದೆರಡು ಮೂರು ಕೂಗು ಕೂಗಿಸ್ಕೋಬೇಕು. ಅದು ಕೂಗಿಸ್ಕೊಂಡಾದಮೇಲೆ ನಾವು ಅದನ್ನು ಬಸ್ಕೋಬೇಕಾಗುತ್ತೆ. ಒಂದು ತೂತು ಬೋಸಿಗೆ ಹಾಕ್ಕೊಂಡು ಬಸ್ತಿಟ್ಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಒಂದು ತೂತು ಬೋಸಿಗೆ ಹಾಕ್ಕೊಂಡು ಬಸ್ಕೋಬೇಕು. ಇದು ಬಸ್ಕೊಂಡಾದ್ಮೇಲೆ ನೀರೆಲ್ಲ ಉಪ್ಸಾರಾಗಿ ಅದು ಸಪ್ರೇಟಾಗಿ ಇಟ್ಕೋಬೇಕು. ಇದು ಸೊಪ್ಪು ಒಗ್ಗರಣೆಗೆ ಈರುಳ್ಳಿ, ತೆಂಗಿನ ತುರಿ, ಮೆಣಸಿನ್ಕಾಯಿ, ಇಲ್ಲ ಹಸಿ ಮೆಣಸಿನ್ಕಾಯಿ ಇಲ್ಲ ಒಣಗಿದ ಮೆಣಸಿನ್ಕಾಯಿ ಎರಡೂ ಹಾಕ್ಕೋಬೋದು. ಇಲ್ಲಾಂದರೆ ಸಾಂಬಾರು ಪುಡಿನೂ ಹಾಕ್ಕೋಬೋದು. ಕೆಲವರು ಮೆಣಸಿನ್ಕಾಯಿ ಬಾಯಿಗೆ ಸಿಗುತ್ತೆ, ಮಕ್ಕಳೆಲ್ಲ ತಿನ್ನೋ ತಿಂತಾರೆ ಅನ್ನೋರು ಸಾಂಬಾರು ಪುಡಿ ಹಾಕೋತಾರೆ. ನೀವು ಬೇಕಂದರೆ ಈ ಥರ ಸಾಂಬಾರು ಪುಡಿನೇ ಹಾಕ್ಕೋಬೋದು. ಇಲ್ಲ ನಾನು ಇದು ಒಣಗಿದ ಮೆಣಸಿನ್ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಇಲ್ಲ ಹಸಿ ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ಫಸ್ಟ್ಗೆ ಒಂದು ಸ್ವಲ್ಪ ಮಾಮೂಲಿ ಎಣ್ಣೆ ಹಾಕಬೇಕು. ಇದಕ್ಕೇನು ಎಣ್ಣೆ ಜಾಸ್ತಿ ಹಿಡಿಸಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಎಣ್ಣೆ. ಅಂದರೆ ಪಾತ್ರೆ ಸ್ವಲ್ಪ ತಳ ಅಗಲ ಇರಬೇಕು, ಯಾಕೆಂದರೆ ಅದು ಸೊಪ್ಪೆಲ್ಲ ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಚಿಕ್ಕ ಪಾತ್ರೆ ಆದರೆ ಅದು ಮಿಕ್ಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಜ ದೊಡ್ಡದಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಮಾಮೂಲಿ ಸಾಸಿವೆ ಹಾಕಿ ಚಿಟಪಟ ಅಂದಮೇಲೆ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಕೆಂಪಗಾಗ್ತಿದ್ದಂಗೆ ಸೊಪ್ಪೆಲ್ಲ ಆಲ್ರೆಡಿ ಚೆನ್ನಾಗಿ ಬೆಂದಿರುತ್ತೆ, ಅದನ್ನು ಇದಕ್ಕೆ ಹಾಕಿದ ತಕ್ಷಣವೇ ಚೆನ್ನಾಗಿ ಮಿಕ್ಸ್ ಮಾಡಿಸಿದ್ರೆ ಆಯಿತು. ಸೊಪ್ಪು uppsaaru, ಸೊಪ್ಪು ಒಗ್ಗರಣೆ ರೆಡಿ ಆಗುತ್ತೆ. ನೀಟ್ ಚೆನ್ನಾಗಿರುತ್ತೆ ಸೊಪ್ಪು ತಿಂತಾಯಿದ್ರೆ. ಅದು ಕಾಯಿ ತುರಿ ಹಾಕ್ತೀವಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಕಡಲೆಬೇಳೆ, ಕಾಯಿ ತುರಿ, ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಅದು ತಿಂತಾಯಿದ್ರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಳೆಲ್ಲ ಚೆನ್ನಾಗಿ ಬೆಂದು ರಸ ಬಿಟ್ಟಿರೋದ್ರಿಂದ ಸೊಪ್ಪು ತಿನ್ನೋಕ್ಕೆ ಒಂಥರ ಟೇಸ್ಟ್ ಇರುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಎಲ್ಲ ಬೆಂದೋಗಿ ಎಷ್ಟೇ ಎಷ್ಟಾಗಿದೆ ನೋಡಿ ಸೊಪ್ಪು. ನಾವು ಕುಕ್ಕರ್ ತುಂಬ ಆಗಿತ್ತು, ಅದು ಇಷ್ಟೇ ಎಷ್ಟಾಗಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಅದೇ ಕಾಯಿ ತುರಿ ನಾನು ಲಾಸ್ಟಲ್ಲಿ ಹಾಕೋತೀನಿ. ಆ ಕಾಯಿ ತೆಂಗಿನಕಾಯಿ ತುರಿನೇ ತುಂಬ ಟೇಸ್ಟ್ ಕೊಡೋದು ಇದಕ್ಕೆ. ನಾವು ಆ ಕಾಯಿ ತುರಿ ಹಾಕೊಂಡು ತಿಂತಾಯಿದ್ರೆ ತುಂಬ ಬಾಯಿಗೆ ಒಂಥರ ಚೆನ್ನಾಗಿರುತ್ತೆ.
ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಬಸ್ ಇದು ಸೊಪ್ಪು ಒಗ್ಗರಣೆ ಆಗುತ್ತೆ. ಇದ್ರ ನೀರು ಇರುತ್ತಲ್ಲ, ಆ ನೀರಿಗೆ ನಾವು ಉಪ್ಸಾರು ಖಾರ ಆಲ್ರೆಡಿ ರುಬ್ಬಿಟ್ಕೊಂಡಿರ್ತೀವಿ, ಇಲ್ಲ ಫ್ರೆಶ್ಶಾಗಿ ರುಬ್ಬೋದು. ನಾವು ರುಬ್ಬಿ ಒಂದೊಂದು ವಾರಕ್ಕೆ ಹದಿನೈದು ದಿನಕ್ಕೆ ಇಟ್ಟಿರ್ತೀವಿ. ಈ ಥರ ಯಾವಾಗ್ಲಾರು ಸೊಪ್ಪು ಇಲ್ಲ ಇನ್ನೇನಾದರೂ ಆದ್ರೂ ಉಪ್ಸಾರು ಮಾಡ್ಕೊತಾ ಇರ್ತೀವಿ ನೋಡಿ. ಈ ಥರ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸೊಪ್ಪು ಉಪ್ಸಾರು ಮತ್ತು ಬಸ್ತಿರೋ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ ನೋಡಿ ಈ ಥರ. Thank you for watching friends.